H one B ವೀಸಾ ಕಡಿತ ಮಾಡಿದ ಭಾರತದ ಕಂಪನಿಗಳು, ಯುಎಸ್ ವೀಸಾ ನಿಯಮಗಳು ಮತ್ತಷ್ಟು ಕಠಿಣ. H one B ವೀಸಾ ಆಧಾರದಲ್ಲಿ ಅಮೆರಿಕದಲ್ಲಿ ಕೆಲಸ ಮಾಡ್ತಿರೋ ಭಾರತೀಯರಲ್ಲಿ ಹೆಚ್ಚಿನವರು ಸಾಫ್ಟ್ವೇರ್ I T ಕಂಪನಿಗಳ ಉದ್ಯೋಗಿಗಳು. ಹೆಚ್ಚಿನ ಪರಿಣತಿ, ತಜ್ಞತೆ ಹಾಗೂ ಪ್ರಾಜೆಕ್ಟ್ಗಳಿಗೆ ಅನುಗುಣವಾಗಿ ನೇಮಕಾತಿ ಆದವರು ಹೆಚ್ ಒನ್ ಬಿ ವೀಸಾದಲ್ಲಿ ಯುಎಸ್ಗೆ ಪ್ರವೇಶ ಮಾಡಿರ್ತಾರೆ. ಆದರೆ ಈಗ ಭಾರತೀಯ ಐಟಿ ಕಂಪನಿಗಳಲ್ಲಿ ಮಹತ್ವದ ಬದಲಾವಣೆಗಳು ಆಗ್ತಾ ಇವೆ. ಅಮೆರಿಕದಲ್ಲಿ ವಲಸೆ ನಿಯಮಗಳು ಕಠಿಣ ಆಗ್ತಿರೋದ್ರಿಂದ ಭಾರತದ ಪ್ರಮುಖ ಸಾಫ್ಟ್ವೇರ್ ಸೇವಾ ಕಂಪನಿಗಳು ಹೆಚ್ ಒನ್ ಬಿ ವೀಸಾಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡ್ಕೊಳ್ತಿವೆ. ಇದರಿಂದಾಗಿ ಭಾರತೀಯ ಉದ್ಯೋಗಿಗಳ ಮೇಲೆ ಏನೆಲ್ಲ ಪರಿಣಾಮ ಆಗಬಹುದು, ಭಾರತೀಯರಿಗೆ ವೀಸಾ ಸಿಗೋದು ಕಡಿಮೆ ಆಗುತ್ತಾ, ಇದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿದೆ. ಕಳೆದ ಕೆಲವು ವರ್ಷಗಳಿಂದ ಅಮೆರಿಕದ ಹೆಚ್ ಒನ್ ಬಿ ವೀಸಾಗಳನ್ನು ಪಡೆಯೋದು ಹೆಚ್ಚು ದುಬಾರಿ ಮತ್ತು ಕಷ್ಟ ಆಗ್ತಿದೆ. ಈ ಕಾರಣಕ್ಕಾಗಿ ಭಾರತೀಯ ಐಟಿ ಕಂಪನಿಗಳು ತಮ್ಮ ಕೆಲಸದ ಮಾದರಿಗಳನ್ನು ಬದಲಾಯಿಸಿಕೊಳ್ತಿವೆ. ಭಾರತದಿಂದ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಂಡು ಅಮೆರಿಕಕ್ಕೆ ಕರೆಸ್ಕೊಳ್ಳೋ ಬದಲು ಅಮೆರಿಕದಲ್ಲಿನ ಸ್ಥಳೀಯ ಉದ್ಯೋಗಿಗಳನ್ನ ನೇಮಕ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಲೋಕಲ್ ಹೈರಿಂಗ್ ಹೆಚ್ಚಾಗಿದೆ. ಹಾಗೆಯೇ ಕೆಲಸದ ಒಂದು ಭಾಗವನ್ನ ಹತ್ತಿರದ ದೇಶಗಳಿಗೆ ಸ್ಥಳಾಂತರಿಸೋದು, ನಿಯರ್ ಶೋರಿಂಗ್ ವಿಧಾನವೂ ಹೆಚ್ಚಾಗ್ತಾ ಇದೆ. ಇದರ ಜೊತೆಗೆ ಎಐನ ಸಾಥ್ ಸಿಕ್ಕಿರೋದ್ರಿಂದ ಬಹಳಷ್ಟು ಕೆಲಸಗಳಿಗೆ ಸ್ವಯಂಚಾಲಿತ ವ್ಯವಸ್ಥೆಗಳು, ಆಟೋಮೇಷನ್ ಅನ್ನ ಅಳವಡಿಸಿಕೊಳ್ಳಲಾಗ್ತಿದೆ. ಇದರಿಂದಾಗಿ ಪಾಶ್ಚಾತ್ಯ ಮಾರುಕಟ್ಟೆಗಳಲ್ಲಿ ಸ್ಥಳೀಯ ಉದ್ಯೋಗಿಗಳಿಗೆ ಆದ್ಯತೆ ನೀಡುವ, ನೇಮಕ ಮಾಡಿಕೊಳ್ಳುವ ಒತ್ತಡವನ್ನು ನಿಭಾಯಿಸೋಕೆ ಸಾಧ್ಯವಾಗ್ತಾ ಇದೆ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಎರಡ್ ಸಾವಿರದ ಇಪ್ಪತ್ತಾರರ ಹಣಕಾಸು ವರ್ಷಕ್ಕೆ ಒಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರದ ನೂರ ನಲವತ್ತೊಂದು ಅರ್ಜಿಗಳನ್ನು ಆಯ್ಕೆ ಮಾಡಿದೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದರ ನಂತರದಲ್ಲಿ ದಾಖಲಾಗಿರುವ ಅತಿ ಕಡಿಮೆ ಸಂಖ್ಯೆಯಾಗಿದೆ. ಹೆಚ್ ಒನ್ ಬಿ ಕಾರ್ಯಕ್ರಮವು ಅಮೆರಿಕನ್ನರ ಉದ್ಯೋಗವನ್ನು ಕಸಿದುಕೊಳ್ತಿದೆ ಎಂಬ ಡೊನಾಲ್ಡ್ ಟ್ರಂಪ್ ಅವರ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಬೆಂಬಲಿಗರ ಆರೋಪಗಳು ಮತ್ತು ಚರ್ಚೆಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇವೆ. ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಹೋವಾರ್ಡ್ ಲುಟ್ನಿಕ್ ಮತ್ತು Florida governor Ron DeSantis H one B visa ಕಾರ್ಯಕ್ರಮವನ್ನು ಮಹಾ ಮೋಸ, ಲಾಟರಿ ಪ್ರಕ್ರಿಯೆಯಲ್ಲಿ ವೀಸಾ ಆಯ್ಕೆಯು ಹಗರಣ ಅಂತ ಟೀಕೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಎಚ್ ಒನ್ ಬಿ ವೀಸಾ ಅರ್ಜಿಗಳು ಅಂತಿಮ ಸುತ್ತಿಗೆ ಅನುಮೋದನೆಯಾಗಿವೆ. ಇದು ಒಳ್ಳೆಯದಲ್ಲ ಅಂತ ಕೆಲವು ನಾಯಕರು ಪ್ರಸ್ತಾಪ ಮಾಡಿದ್ದಾರೆ. ಭಾರತೀಯ ಕಂಪನಿಗಳ ಅರ್ಜಿ ನಲವತ್ತಾರು ಪರ್ಸೆಂಟ್ ಕಡಿತ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟಿಸಿಎಸ್ಗೆ ಅತಿ ಹೆಚ್ಚು ವೀಸಾ. ಈ ಟೀಕೆಗಳು, ಆರೋಪಗಳು ಏನೇ ಇದ್ರೂ ಕೂಡ ಹೆಚ್ ಒನ್ ಬಿ ಕಾರ್ಯಕ್ರಮದಲ್ಲಿ ಭಾರತೀಯರು ಅತಿ ದೊಡ್ಡ ಫಲಾನುಭವಿಗಳಾಗಿದ್ದಾರೆ.
ಇತ್ತೀಚಿನ ವರ್ಷಗಳಲ್ಲಿ ಸುಮಾರು ಎಪ್ಪತ್ತೆರಡು ಪಾಯಿಂಟ್ ಮೂರು ಪರ್ಸೆಂಟ್ನಷ್ಟು ಎಚ್ ಒನ್ ಬಿ ವೀಸಾ ಅನುಮೋದನೆಗಳು ಭಾರತೀಯರಿಗೆ ಸಿಕ್ಕಿವೆ. ಎರಡ್ ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಅರ್ಜಿದಾರರ ಪೈಕಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಜನರನ್ನ ಆಯ್ಕೆ ಮಾಡಲಾಗಿದ್ದು, ಇದರಲ್ಲಿ ಭಾರತೀಯ ಮೂಲದವರು ಗರಿಷ್ಠ ಸಂಖ್ಯೆಯಲ್ಲಿದ್ದಾರೆ. ಎಚ್ ಒನ್ ಬಿ ವೀಸಾಗಳ ಮೇಲೆ ಅತಿಯಾದ ಅವಲಂಬನೆಯು ಭಾರತದ ಐಟಿ ಉದ್ಯಮಕ್ಕೆ ನಿರ್ಣಾಯಕವಾಗಿದೆ. ಈ ಕಾರ್ಯಕ್ರಮವು ಪ್ರಮುಖ ಜಾಗತಿಕ ಒಪ್ಪಂದಗಳು ಮತ್ತು ನಿರ್ವಹಣಾ ಹುದ್ದೆಗಳಿಗೆ ಪ್ರವೇಶ ನೀಡುತ್ತೆ. ಯಾವುದೇ ಕಡಿತಗಳು ಅಥವಾ ನಿರ್ಬಂಧಗಳು ಭಾರತೀಯ ಉದ್ಯೋಗಿಗಳಿಗೆ ಅವಕಾಶಗಳನ್ನು ಕಡಿಮೆ ಮಾಡಬಹುದು. ಹಾಗೆ ಭಾರತೀಯ ಐಟಿ ಕಂಪನಿಗಳ ವ್ಯಾಪಾರ ಮಾದರಿಗಳಿಗೂ ಇದು ಅಡ್ಡಿಯಾಗಬಹುದು. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯ ಪ್ರಕಾರ Tata Consultancy Services, Infosys, H C L Technologies, Wipro, Tech Mahindra ಹಾಗೂ ಎಲ್ ಟಿ ಐ ಮೈಂಡ್ಟ್ರೀ ಈ ಆರು ದೊಡ್ಡ ಐಟಿ ಕಂಪನಿಗಳು ಕಳೆದ ಐದು ವರ್ಷಗಳಲ್ಲಿ ಎಚ್ ಒನ್ ಬಿ ವೀಸಾಗಳ ಸಂಖ್ಯೆಯನ್ನು ಸರಾಸರಿ ಶೇಕಡ ನಲವತ್ತಾರರಷ್ಟು ಕಡಿತಗೊಳಿಸಿವೆ. ಆದರೆ ಟಿ ಸಿ ಎಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಐದು ಸಾವಿರದ ಐನೂರ ಐದು ಎಚ್ ಒನ್ ಬಿ ವೀಸಾಗಳನ್ನು ಪ್ರಾಯೋಜಿಸುವ ಮೂಲಕ ಭಾರತೀಯ ಮೂಲದ ಕಂಪನಿಗಳ ಪೈಕಿ ಅತಿ ಹೆಚ್ಚು ವೀಸಾಗಳನ್ನು ಪಡೆದುಕೊಂಡಿದೆ. ಅಮೆಜಾನ್ ನಂತರ ಹೆಚ್ಚಿನ ವೀಸಾಗಳನ್ನು ಟಿ ಸಿ ಎಸ್ ಪಡೆದುಕೊಂಡಿದೆ. ಆಕ್ಸೆಂಚರ್, ಕ್ಯಾಪ್ಜೆಮಿನಿ, ಕಾಗ್ನಿಜೆಂಟ್ ಮತ್ತು I B ಎಂನಂತಹ ಜಾಗತಿಕ ಕನ್ಸಲ್ಟೆನ್ಸಿ ಕಂಪನಿಗಳು ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೈದರ ಆರ್ಥಿಕ ವರ್ಷಗಳ ನಡುವೆ ವೀಸಾ ಫೈಲಿಂಗ್ಗಳಲ್ಲಿ ಸರಾಸರಿ ಶೇಕಡ ನಲವತ್ನಾಲ್ಕರಷ್ಟು ಕಡಿಮೆ ಮಾಡಿರೋದು ವರದಿಯಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಅಮೆಜಾನ್, ಮೈಕ್ರೋಸಾಫ್ಟ್, ಮೆಟಾ, ಆಪಲ್ ಹಾಗೂ ಗೂಗಲ್ನಂತಹ ಯುಎಸ್ ಟೆಕ್ ದೈತ್ಯ ಕಂಪನಿಗಳು ಹೆಚ್ಚಿನ ಭಾರತೀಯ ಪ್ರತಿಭೆಗಳನ್ನ ಕರೆಸಿಕೊಂಡಿವೆ. ಹಾಗೆ ಸಂಶೋಧನಾ ಸಂಸ್ಥೆಗಳಾದ ಓಪನ್ ಎಐ ಮತ್ತು ಆಂಥ್ರೋಪಿಕ್ ಸಹ ಎಚ್ ಒನ್ ಬಿ ವೀಸಾ ಬಳಸಿಕೊಂಡಿವೆ. ಓಪನ್ ಎಐ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಪ್ಪತ್ತಾರು ವೀಸಾಗಳಿಗೆ ಅರ್ಜಿ ಸಲ್ಲಿಸಿತು. ಇನ್ನು ಭಾರತೀಯ ಐಟಿ ಕಂಪನಿಗಳು ಎಚ್ ಒನ್ ಬಿ ವೀಸಾಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡ್ತಿರೋದಕ್ಕೆ ಅಮೆರಿಕದ ನೀತಿಗಳು ಒಂದು ಕಾರಣವಾದರೆ, ಮತ್ತೊಂದು ಜನರೇಟಿವ್ ಎಐ ಕೂಡ ಕೆಲಸಗಳಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತರ್ತಾ ಇದೆ. ಇದರಿಂದಾಗಿ ಎಚ್ ಒನ್ ಬಿ ವೀಸಾ ಕಾರ್ಯಕ್ರಮವು ಭಾರತೀಯ ಐಟಿ ಉದ್ಯಮಕ್ಕೆ ಹೊಸ ಸವಾಲುಗಳು ಹಾಗೂ ಅವಕಾಶಗಳು ಎರಡನ್ನೂ ಮುಂದಿಡ್ತಿವೆ. ಈ ಎಲ್ಲ ಬದಲಾವಣೆಗಳಿಗೆ ಕಂಪನಿಗಳು ಹಾಗೂ ಉದ್ಯೋಗಿಗಳು ಹೇಗೆ ಒಗ್ಗಿಕೊಳ್ತಾರೆ, ವೀಸಾದಲ್ಲಿ ಇನ್ನೇನು ವ್ಯತ್ಯಾಸ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.